ಸ್ವಾಮಿ ಭಗವಂತ, ನಿನ್ನ ಮಗುನ ಯಾವತ್ತೂ ಹಿಂಗೆ ಆಯುಷ್ಯ ಹತ್ರ ಕೊಟ್ಟು ನೆಕ್ಸ್ಟು ಇನ್ನೊಂದು ಮಗು ಆ ಭಗವಂತ ನಿನ್ಗೆ ಕೊಡ್ಲಿ ಅವ. ಹಾ, ಎದ್ರವ ಎದ್ರವ ಮೇಲೆ ಎದ್ರವ ಬವ, ಇನ್ನು ಮುಂದೆ ಬವ, ಒಂದೊಂದು ಮಗುನೇ ಬರ್ರವ. ನಮ್ಮ ಮದ್ದೂರವ ಇದು ಹದಿನೇಳು ವರ್ಷದ ಮಗು. ಹೋವ.
ಕಲರ್ ದೇವ್ರ.
ಯಾವ ಊರವ ನಿಂದು? ಆ ಅನ್ಗೂಡು, ಹುಣಸೂರು. ಹುಣಸೂರಿಂದ ನೋಡಿ ಸ್ನೇಹಿತರು, ಹುಣಸೂರಿಂದ ಭಗವಂತ ಆಯುಷ್ಯ ಆರೋಗ್ಯ ಕೊಟ್ಟು ನಮ್ಮನ್ನು ಕಾಪಾಡಲಿ. ಎದ್ರವ. ಓ ಕೊಳ್ಳೆಗಾಲ ಕುಸು ಅದ್ಯಾಕ ಹಿಂಗ ಆಡ್ದೆ? ಓಹೋ ವಾ ಸ್ವಾಮಿ ಅವ ಆ ಭಗವಂತ ನಿಂಗೆ ಆಯುಷ್ಯ ಆರೋಗ್ಯ ಕೊಟ್ಟು ಇಷ್ಟಕ್ಲಾಂಗ್ ಬಿಡಿ ಕಾಪಾಡ್ಲಿ ಅವ. ಬರ್ರ ಎದ್ರ ಹೊರಗಡೆ ಕೂತ್ಕವ ಸೆಕೆ ಮಕ್ಕಳಿಗೆ ಬರ್ರಿ ಬರ್ರವ. ಮೈಸೂರು ಎಲ್ಲ ಅವಳಿ ಜವಳಿ ಮಕ್ಕಳು ಐತವದಲ್ಲ, ಒಂದೇನಾ? ಸ್ವಾಮಿ ಭಗವಂತ ಆಯುಷ್ಯ ಆರೋಗ್ಯ ಕೊಟ್ಟು ಇಷ್ಟಕ್ಲಾ ಕಾಪಾಡ್ಲಿ ಅಪ್ಪ ಭಗವಂತ. ಮೈಸೂರಲ್ಲಿ ಇದ್ರವ, ಕುವೆಂಪು ನಗರದಿಂದ ಬಂದವ, ಚೆನ್ನಾಗಿದಾವ, ಒಳ್ಳೆ ನಡಿ ಈಚೆ ಕಡೆ ನಡಿಯವ ಸೆಕೆ ಈಚೆ ಕಡೆ. ಬಾ ಗೋವಾ ಇಲ್ಲಿ ಇಲ್ಲಿ ತಿರ್ಸು. ಹಾ ಒಳ್ಳೇದಾಗ್ಲಿ ಬಾ. ಹಾ ಗೋಪ ಬಾ ಇಲ್ಲಿ ಎಲ್ಲೋ ಬೆಂಗಳೂರು ಬಾ ಇಲ್ಲಿ ಇಲ್ಲದು ಬೆಂಗಳೂರು ಬೆಂಗಳೂರು ಅವ ನಡಿ ನಡಿ.
ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ಒಂದು ಬಹಳ ಮುಖ್ಯವಾದ ವಿಡಿಯೋನ ಪ್ರಸಾರ ಮಾಡ್ತಾ ಇದ್ದೀನಿ. ಸೊ ಇದುವೇ male mahadeshwara betta ಮುಖ್ಯ ರಸ್ತೆ. ಇದು ಕೌದಳ್ಳಿ ಗ್ರಾಮ. ನೋಡಿ, ಈ ಕೌದಳ್ಳಿ ಗ್ರಾಮದಿಂದ ನಾವು ಬಲಗಡೆ ತೆಗೆದುಕೊಂಡ್ರೆ ಸರಿಸುಮಾರು ಒಂದು ಐದು ಕಿಲೋಮೀಟರ್ ಅಂತರದಲ್ಲಿ ನಾವು ದೊಡ್ಡಲತ್ತೂರು ಅಂತಕ್ಕಂಥ ಒಂದು ಗ್ರಾಮವನ್ನು ಕಾಣಬಹುದು. ಸೊ ಈ ಒಂದು ಗ್ರಾಮದಲ್ಲಿ ಏನೋ ಮಕ್ಕಳಿಲ್ಲದೆ ಇರತಕ್ಕಂಥವ್ರಿಗೆ, ಮಕ್ಕಳ ಭಾಗ್ಯವನ್ನು ಕೋರಿ ಬಂದವರಿಗೆ ಮಕ್ಕಳಾಗಿರ್ತಕ್ಕಂಥ ಒಂದು ನಿದರ್ಶನದ ಒಂದು ವಿಡಿಯೋನ ಪ್ರಸಾರವನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ಸಾಕಷ್ಟು ಜನಕ್ಕೆ ಅನುಕೂಲ ಆಗುತ್ತೆ. ಕೌದಳ್ಳಿಯಿಂದ ಸರಿಸುಮಾರು ಒಂದು ಎರಡು ಕಿಲೋಮೀಟರ್ ಅಂತರ ಆಗಮಿಸಿದರೆ ನಮಗಿಲ್ಲಿ ಕೆಂಪಯ್ಯನ ಹಟ್ಟಿ ಅಂತಕ್ಕಂಥ ಒಂದು ಗ್ರಾಮ ಸಿಗುತ್ತೆ. ಸೊ ಇಲ್ಲಿ ನೀವು ಬಲಗಡೆ ತೆಗೆದುಕೊಂಡ್ರೆ ಸ್ವಲ್ಪ ಒಂದು ಎರಡು ಕಿಲೋಮೀಟರ್ ಅಂತರ ಹೋದರೆ ನಿಮಗೆ ದೊಡ್ಡಲತ್ತೂರು ಅಂತಕ್ಕಂಥ ಒಂದು ಗ್ರಾಮ ಸಹ ಸಿಗುತ್ತೆ. ಸೊ ದೊಡ್ಡಲತ್ತೂರು ಗ್ರಾಮಕ್ಕೆ ತಾವು ಭೇಟಿ ನೀಡಿ ಮಕ್ಕಳಿಲ್ಲದೆ ಇರತಕ್ಕಂಥವ್ರು ದಯವಿಟ್ಟು ಒಂದು ಮಕ್ಕಳ ಭಾಗ್ಯವನ್ನು ಕೋರಿ ಬಂದರೆ ತಮಗೆ ಮಕ್ಕಳಾಗ್ತಕ್ಕಂಥದ್ದು ಒಂದು ಏನೋ ಪ್ರತ್ಯಕ್ಷ ಸಾಕ್ಷಿಯನ್ನು ಇವತ್ತು ಈ ವಿಡಿಯೋದಲ್ಲಿ ಪ್ರಸಾರವನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ಪೂರ್ತಿ ಈ ವಿಡಿಯೋನ ಪೂರ್ತಿ ನೋಡಿ, ತದನಂತರ ತಮ್ಮ ತಮ್ಮಗಳಿಗಿರ್ತಕ್ಕಂಥ ಒಂದು ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ ಅಂತ ಈ ಸಂದೇಶವನ್ನು ನೀಡ್ತಾ ಇದ್ದೀನಿ. ಸೊ ಇದುವೇ ದೊಡ್ಡಲತ್ತೂರು ಅಂತಕ್ಕಂಥ ಒಂದು ಗ್ರಾಮ. ಸೊ ಇಲ್ಲಿ ಮೂರು ತಿಂಗಳಿಗೊಮ್ಮೆ ಇಲ್ಲಿ ಈ ತರಹದ ಒಂದು ತೊಟ್ಟಿಲು ಪೂಜಾ ಕಾರ್ಯಕ್ರಮವನ್ನು ಮಾಡಲಾಗುತ್ತೆ. ಸೊ ಇಲ್ಲಿ ಚಿಕ್ಕಲ್ಲೂರು ಏನೋ ಕಂಡಾಯವನ್ನು ತರ್ತಾರೆ. ಚಿಕ್ಕಲೂರು ಸಿದ್ದಪ್ಪಾಜಿಯವರ ದೇವಸ್ಥಾನದಿಂದ ಕಂಡಾಯವನ್ನು ತಂದು ಸೊ ಮೂರು ತಿಂಗಳಿಗೊಮ್ಮೆ ಇಲ್ಲಿ ತೊಟ್ಟಿಲು ಪೂಜಾ ಕಾರ್ಯಕ್ರಮವನ್ನು ಏರ್ಪಾಡನ್ನು ಮಾಡ್ತಾರೆ. ಸೊ ಮಕ್ಕಳಿಲ್ಲದೆ ಇರ್ತಕ್ಕಂಥವ್ರಿಗೆ ನೋಡಿ, ದೊಡ್ಡಲತ್ತೂರು ಗ್ರಾಮದ ಏನು ಇಲ್ಲಿ ಬೆಟ್ಟದ ಶಂಕರಪ್ಪರವರು ಏನೋ ಅವರ ಮನೆಗಳಿಗೆ ಹೋಗಿ ಅಲ್ಲಿ ವಿಶೇಷ ಪೂಜೆಗಳನ್ನು ಸಲ್ಲಿಸಿ ತದನಂತರ ಮಕ್ಕಳಾದ ನಂತರ ಸೊ ಇಲ್ಲಿ ಈ ತರಹದ ಒಂದು ತೊಟ್ಟಿಲು ಪೂಜಾ ಕಾರ್ಯಕ್ರಮವನ್ನು ಸಹ ಮೂರು ತಿಂಗಳಿಗೊಮ್ಮೆ ಮಾಡ್ತಾ ಇರ್ತಾರೆ. ಸೊ ಈ ಸಂಬಂಧಿತ ಈ ಹಿಂದೆನೇ ವಿಡಿಯೋನ ಪ್ರಸಾರ ಮಾಡಿರ್ತೀನಿ. ಮತ್ತೊಮ್ಮೆ ಏನು ನಮ್ಮ ಕರ್ನಾಟಕದಾದ್ಯಂತ ಎಲ್ಲ ಜನರಿಗೂ ಸಹಕಾರ ಆಗಲಿ, ಅನುಕೂಲ ಆಗಲಿ ಎಂದ್ಬಿಟ್ಟು ಈ ವಿಡಿಯೋನ ಪ್ರಸಾರ ಮಾಡ್ತಾ ಇದ್ದೀನಿ ಬಂಧುಗಳೇ. ಸೊ ಏನು ಮಕ್ಕಳಿಲ್ದಿರ್ತಕ್ಕಂಥವ್ರು ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ಏನೋ ಕೌದಳ್ಳಿ ಗ್ರಾಮದಿಂದ ಬಲಗಡೆ ತೆಗೆದುಕೊಂಡು ದೊಡ್ಡಲತ್ತೂರು ಗ್ರಾಮಕ್ಕೆ ಭೇಟಿಯನ್ನು ನೀಡಿ ಅಂತ ಹೇಳ್ತಾ ಸೊ ಇಲ್ಲಿನ ಒಂದಷ್ಟು ಮಾಹಿತಿಯನ್ನು ಪಡೆಯೋಣ ಬನ್ನಿ.
ಅಲ್ಲ, ಕಾರಲ್ಲಿ ಕಾರಲ್ಲಿ ಎ ಸಿ ಹಾಕ್ಬಿಟ್ಟು ಅವ್ರ ತಾಯಿ ತಗೊಂಡು
ಹೊಡಿತದ ಹೊಡಿತದ.
ಅವ್ರ ಫೋಟೋ ಏನು ಬೇಡ. ಬರ್ರಿ ಬರ್ರಿ, ಇಂದ ಬೇರೆ
ಅವ್ರದ್ದು ಸೇರಿಸ್ಕೊಳ್ಳಿ.
ಓ ಅವ ಏನವ ನಿನ್ನ ಹೆಸರು? ಯಾವ ಜೋರಾಗಿ ಹೇಳಿ.
ರಶ್ಮಿ ಅಂತ.
ಲಕ್ಷ್ಮಿ, ರಶ್ಮಿ, ಒಳ್ಳೇದಾಗ್ಲಿ.
ರಶ್ಮಿ.
ಯಾವ್ರೂರು?
ಮದ್ದೂರ್ ಹತ್ರ ನೀಲ್ಕಂಠಹಳ್ಳಿ.
ಮದ್ದೂರು. ಸ್ನೇಹಿತರೆ, ಮದ್ದೂರು ನೀಲ್ಕಂಠಹಳ್ಳಿಯಿಂದ ಪಾಪ ಎಷ್ಟು ವರ್ಷ ಅವ ಮಕ್ಳಿಲ್ಲೇ?
ಹದಿನೇಳು ವರ್ಷ.
ಹದಿನೇಳು ವರ್ಷ. ಒಂದೆರಡು ಸಲ ಹದಿನೇಳು ವರ್ಷದಿಂದ ಮಕ್ಳಿಲ್ದೆ ತುಂಬಾ ಬಳಲ್ತಾ ಇದ್ರು. ಲಾಸ್ಟಲ್ಲಿ ಎಲ್ಲ ಹಾಸ್ಪಿಟ್ಲ್ ಎಲ್ಲ ನೋಡಿ, ಎಷ್ಟು ಹಾಸ್ಪಿಟ್ಲ್ ಹೋಗಿದ್ರವ?
ಎಲ್ಲ ಕಡೆ ಹೋಗಿದ್ವಿ ಗುರುಗಳೇ.
ಎಲ್ಲ ಕಡೆ ಆಗಿ ಸುಸ್ತು ಬಿಟ್ಟು ಪಾಪ ಇವತ್ತು ಮುದ್ದಾದ ಮಗು ತಂದವ್ರೆ. ಅದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದಾರೆ ಹಾಸ್ಪಿಟ್ಲ್ಗೆ, ಎಲ್ಲೂ ಆಗಲ್ಲ ಅಂದ್ಬಿಟ್ಟು ಇವತ್ತು ಇವತ್ತು ಮಗು ತಂದ್ರೆ, ಮಗು ಜೊತೆಲಿ ಏನ್ ತಂದ್ರೆ ಅದ್ಭುತವಾದಂತ ಕಾಮಧೇನು ಒಂದು ಹಸುನು ತಂದು ಕೊಟ್ಟಿದ್ದಾರೆ. ದೇವರಿಗೆ ಒಳ್ಳೇದಾಗ್ಲಿ ಅಂತ, ಅವ್ರ ಮನಸ್ಸು ತುಂಬಾ ಒಳ್ಳೇದಾಗ್ಲಿ. ಕೊಡಿ ಬನ್ನದ ಮದ್ದೂರ್, ಮದ್ದೂರ್ ಮಗು ಇದು. ಆ ಯಾವ ಮದ್ದೂರ್ ಪಕ್ಕ? ನೀಲ್ಗಂಟ್ನಲ್ಲಿ.
ಕೂತ್ಕೋ ವಯಸ್ಸು. ಬನ್ನಿ ಬನ್ನಿ, ನೀವು ಬಂದ್ಬಿಡಿ. ಯಾವ್ರವರು? ಯಾರ? ಹುಣಸೂರು. ಬೋ ಬೋ ನಾನು ನೀವು ನೀವು ಈಚೆ ಕಡೆ.
ಬಂದೆ ಬಂದೆ.
ಯಾವ್ರವರು? ಮೂಗೂರಲ್ಲಿ ಇರೋದು, ಮಾಡ್ರಳ್ಳಿ. ಮುಂದೆ ಬಾ. ಏನ್ ನಿನ್ನ ಹೆಸರು? ತೇಜಸ್ವಿನಿ. ಜೋರಾಗಿ ಅಲ್ಲಿ ನೋಡವ, ಅಲ್ಲಿ ಯಾರು ನೋಡ್ಬಾರ್ದು ಅಂತನಾ? ನೋಡವ ಖುಷಿ, ಎದ್ರುಕೋಬೇಡ ನೀನು. ಒಳ್ಳೇದಾಗ್ಲಿ, ಮಗು ತೋರ್ಸು, ಹೋಗು, ಹುಷಾರು. ಹಾ, ಒಳ್ಳೇದಾಗ್ಲಿ.
ಮೆತ್ತಗೆದ್ದೇಳು.
ಇದು ಐದನೇ ಮಗುನಾ? ಹೆಂಗೋ ಬಚ ಆಯ್ತು ನಡಿ. ಅವ ಏನ್ ನಿನ್ನ ಹೆಸರು? ನಂದಿನಿ. ಯಾವ ಊರು? ಕುಂಬಳಗೂಡು. ಎಷ್ಟು ವರ್ಷದಿಂದ ಮಕ್ಳಿರ್ಲಿಲ್ಲ? ಹದಿಮೂರು ವರ್ಷದಿಂದ ಮಕ್ಳಿರ್ಲಿಲ್ಲ ಇವ್ರಿಗೆ. ಮಗುನ್ ತೋರ್ಸ ಹತ್ತರಿಂದ ಬಂದು ಆ ಮಗು ಎಷ್ಟು ವರ್ಷ? ಹದಿಮೂರು ವರ್ಷದ ಮಗು ಹುಟ್ಟೈತೆ. ಹಾ, ಒಳ್ಳೇದಾಗ್ಲಿ, ಚೆನ್ನಾಗಿ ಸಂತೋಷ ಇವಾಗ ಒಳ್ಳೇದಾಗ್ಲಿ.
ஒரு குழந்தை வளர்க்குறதுன்னா கஷ்டம் தான். பட்டை கிளப்புறீங்க நீங்கள். உங்கள்கிட்ட கேமரா இல்லை, ஃபோன்லேயே இந்த வேலை பார்க்குறேன்.
ಹಾ ಹೌದಾ?
ಅವರವ ಶ್ರೀರಂಗಪಟ್ಟಣದ ನೀವು ಎಲ್ಲಿ ಯಜಮಾನ್ರು? ಯಾವ ಕಬ್ಬು ಹಾಕ್ಲಿಲ್ಲ ಇನ್ನುವೇ? ಆಮೇಲೆ ಹಾಕೋತೆ. ಶ್ರೀರಂಗಪಟ್ಟಣ ಎಷ್ಟು ವರ್ಷದ ಮಕ್ಳಿರ್ಲಿಲ್ಲವ? ಹದಿಮೂರು ವರ್ಷ. ಒಳ್ಳೇದಾಗ್ಲಿ, ಭಗವಂತ ಒಳ್ಳೇದ್ ಮಾಡ್ತಾ. ಮುಖ ತೋರ್ಸ್ಬಿಡು, ಶ್ರೀರಂಗಪಟ್ಟಣದವ್ರು ನೋಡ್ಕೊಳ್ಳಿ ನಿಮ್ಮನ್ನ. ಹಾ.
ಬಂದ್ಬಿಡಿ ಎಲ್ಲ ನೀವೆಲ್ಲ. ಅವ್ರ ಮಕ್ಳು ಸಣ್ಣ ಮಕ್ಳು ಎತ್ಕೊ ಬರೋರು ಜಾಗ ಕೊಡಿ ಅಲ್ಲಿ. ಆ ಹುಡುಗರು ಕಳ್ಸೋಣ ವೆಹಿಕಲ್ನ, ಸಣ್ಣ ಸಣ್ಣ ವೆಹಿಕಲ್ನ ಕಳ್ಸಿ ಆಚೆ.
ಏಯ್, ಇವ್ರು ಕರ್ಕೊಂಡು ಹೋಗ್ರಿ.
ಹೋಗಿ ಆಯ್ತು.
ಇಲ್ಲ, ಅಲ್ಲಿ ಕೂತ್ಕೊಳ್ಳಿ. ಹಾ, ಕೂತ್ಕೊಳ್ಳಿ. ನೋಡಲ್ಲ, ಇಲ್ಲಿ ಇಲ್ಲಿ ನಿಮ್ಮ ಮಮ್ಮಿ, ಆ ಮದ್ದೂರ್ ಮಮ್ಮಿ ಬೋವ, ಮದ್ದೂರ್ ಮಮ್ಮಿ, ಮದ್ದೂರಿಂದ ಪಾಪ ಮಮ್ಮಿ ಬಂದೈತೆ. ಆಯ್ತಾಯ್ತು ಬಾ. ಸಾಕು.
ಇಲ್ಲಿ ಈ ಕಡೆ ಬನ್ನಿ.
ಎಷ್ಟು ವರ್ಷ ಮಕ್ಳಿರ್ಲಿಲ್ಲವ ನಿನ್ಗೆ? ಹನ್ನೆರಡು ವರ್ಷ. ಮೈಸೂರು ಜೆ ಪಿ ನಗರದಲ್ಲಿದ್ದು ಹನ್ನೆರಡು ವರ್ಷ ಮಕ್ಳಿಲ್ದೆ. ಇಲ್ಲಿ ಹೇಳವ ಇಲ್ಲಿ. ಹಾ, ಹನ್ನೆರಡು ವರ್ಷ ಮಕ್ಳಿರ್ಲಿಲ್ವಾ? ಹಾಸ್ಪಿಟ್ಲ್ಗೆಲ್ಲ ತೋರಿಸಿದ್ರ?
ಎಲ್ಲ ಹಾಸ್ಪಿಟ್ಲ್ಗೂ ತೋರಿಸಿದ್ವಿ, ಎಲ್ಲ ಹಾಸ್ಪಿಟ್ಲ್ಗೂ ತೋರಿಸಿ ಪ್ರತಿ ಒಂದ್ ಕಡೆನೂ ಎಲ್ಲಾ ಕಡೆನೂ ಟ್ರೀಟ್ಮೆಂಟ್ ಕೊಡಿಸಿ ಲಾಸ್ಟ್ಗೆ ಶಂಕರಪ್ಪ ಅವ್ರ ಮನೆಗೆ ಬಂದ್ರು.
ಏನ್ ಹೇಳಿದ್ರು ಹಾಸ್ಪಿಟ್ಲಲ್ಲಿ? ಹಾ. ಹಾ. ಹಾ.
ನನಗೆ ಮದುವೆ ಐದು ವರ್ಷ ಮಕ್ಳು ಇರ್ಲಿಲ್ಲ ನಂಗೂ.
ಹಾ.
ಬಂದು ಇಬ್ರಿಗೂ ಒಂದೇ ದಿನ ಇಬ್ರಿಗೂ ಒಂದೇ ದಿನ ತೊಟ್ಲು ಕಟ್ಬಿಟ್ಟು ಆ, ಹೋಗಿದ್ದಷ್ಟೇ.
ಇರು ಇರು. ಹಾ. ಹ್ಮ್.
ಹೋಗಿದ್ದು ನೆಕ್ಸ್ಟ್ ಮೂರು ತಿಂಗಳಿಗೆನೆ ಇಬ್ರಿಗೂ ನಿಂತು.
ನೋಡಿ ಸ್ನೇಹಿತರೆ, ಒಂದೇ ತಿಂಗಳು ಇದು ಒಂದೇ ಮನೆಯಲ್ಲಿ ಅಕ್ಕ ಒಂದು ಅಣ್ಣ ತಮ್ಮದಿರಿಗೆ ಇಬ್ಬರಿಗೂ ಮದುವೆ ಆಗಿ ಹನ್ನೆರಡು ವರ್ಷದಿಂದ ಮಕ್ಕಳಿಲ್ದೆ ಸುತ್ತದೇ ಇರೋ ಹಾಸ್ಪಿಟಲ್ ಸುತ್ತಿ ಲಾಸ್ಟಲ್ಲಿ ಯಾರೋ ಹೇಳಿ ಬುದ್ಧಿಯವ್ರು ಹೇಳಿ ಶಂಕರಪ್ಪನ ಕರೆಸಿ ಮನೇಲಿ ತೊಟ್ಲು ಕಟ್ಸಿ ಅಂತ ಹೇಳಿದ್ರು.
ಹ್ಮ್ ಒಂದ್ ತಿಂಗಳಿಗೆ, ಸಾರಿ, ಒಂದೇ ತಿಂಗಳಿಗೆ. ಅಣ್ಣ ತಮ್ಮ.
ಅವರು ಶಂಕರಪ್ಪ ಅವ್ರನ್ನ ಕರ್ಕೊಂಡೋಗಿ ನಿಮ್ಮ ಮನೇಲಿ ಅವರು ತೊಟ್ಲು ಕಟ್ಸಿದ್ರು ಮೈಸೂರಲ್ಲಿ.
ಹೌದು,
ಎಲ್ಲಿ? ಜೆ ಪಿ ನಗರದಲ್ಲ, ಜೆ ಪಿ ನಗರದಲ್ಲಿ.
ಜೆ ಪಿ ನಗರ.
ಅವ್ರಿಗೆ ಅಣ್ಣ ತಮ್ಮದಿರ್ಗೆ ಇಬ್ರು ಮಕ್ಳಿಲ್ಲ ಅನ್ನೋರ್ಗೆ ಒಂದೇ ತಿಂಗಳಲ್ಲಿ ಇಬ್ರು ಪ್ರೆಗ್ನೆಂಟ್ ಆಗಿದ್ದಾರೆ. ಇಬ್ರು ಎರಡು ಮಕ್ಕಳು ತಂದಿರಲ್ಲಿ, ಇಲ್ಲೊಂದು ಕೂಸು ಇಲ್ಲೊಂದು ಕೂಸು ನೋಡಿ.
ಅಲ್ಲೊಂದು ಅಲ್ಲೊಂದು ಅವತ್ತು ಫಸ್ಟ್ ನಿಲ್ತಾ ಇದ್ದಿದ್ರು, ಫಸ್ಟೇ ನಿಲ್ತು.
ಹಾ, ಅದ್ರಲ್ಲಿ ಒಂದೇ ತಿಂಗಳಲ್ಲಿ ಇಬ್ಬರು ಮಕ್ಕಳು ಇವತ್ತು ಮೈಸೂರಿಂದ ತಂದಿದ್ದಾರೆ. ತುಂಬಾ ಬಹಳ ಖುಷಿ ಆಗ್ತಾ ಇದೆ, ಸಂತೋಷ
ಕರ್ಕೊಳ್ಳಿ ಅವಳು,
ಕೊಡಪ್ಪ
ಆಗ್ತಾ ಐತೆ.
ಅವಳು ಕರ್ಕೊಳ್ಳಿ.
ಬಾವಾ ಬಾಕಸು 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 ಬಾಕಸು.
ಅವಳೇ ಮೊದಲನೇ ಲಕ್ಷ್ಮಿ ಕಣಪ್ಪ,
ಆ ಇವಳೇ ಮೊದಲನೇ ಲಕ್ಷ್ಮಿ. ಒಳ್ಳೇದಾಗ್ಲಿ ಪಾಪ.
ಹಾ, ಆಯ್ತು, ಸ್ಮೈಲಿ ಮಾಡ್ಬಿಡು, ಸ್ಮೈಲಿ ಮಾಡು.
ಇವಳು ಎರಡನೇ ಲಕ್ಷ್ಮಿ.
ಆಯ್ ಕಡಲಿ
ಹಾ
ಸೊ ಗ್ಯಾಪ್ ಕಾಯ್ತ ನನ್ನ.
ಹಾ, ಕಾರ್ ಕರ್ಸಿ
ಒಳ್ಳೇದಾಗ್ಲಿ.
ಕಾದ್ರೆ ನಿಮ್ನೇ
ಹೇಳಿದ್ರಲ್ಲ ಗುಡ್ಡಪ್ಪರ ನೀವೇ.
ಹಾ,
ಕೊಂಡಾಡ್ತೀವಿ ನೋಡಿ.
ಹಾ,
ಇರ್ಕೋ ಸ್ನೇಹಿತರೆ, ಇದು ನಮ್ಮ ಶ್ರೀನಗರ ಅಲ್ವೇನವಾ?
ಮುಂದೆ ಕೂತ್ಕೊಳ್ಳಿ ನೀವು,
ಓಹೋ, ಬೆಂಗಳೂರು ಶ್ರೀನಗರ.
ನೀವು ಮುಂದೆ ಕೂತ್ಕೊಳ್ಳಿ ಸ್ವಲ್ಪ. ಇಲ್ಲಿ ನೋಡಿ, ಮುಂದೆ ಹೋಗಿ ಅಲ್ಲಿ
ಬೋ ಇಲ್ಲಿ ಬೋ ಇಲ್ಲಿ ಬೋ
ಬನ್ನಿ.
ಬಾ.
ಸ್ವಲ್ಪ ಆ ಕಡೆ ಕೂತ್ಕೊಳ್ಳಿ.
ನೋಡಿ, ಎಷ್ಟೋ ಹೆಣ್ಣು ಮಕ್ಕಳಿಗೆ ಮುಟ್ಟಿನ ಸಮಸ್ಯೆ, P C O D ಪ್ರಾಬ್ಲಮ್ಮು, ಗರ್ಭಕೋಶದಲ್ಲಿ ಇನ್ಫೆಕ್ಷನ್, ಕೌಂಟಿಂಗ್ ಸಮಸ್ಯೆ ಎಷ್ಟೋ ಇರುತ್ತೆ.
ಹಾಂ,
ನೀವೇನು ತಲೆ ಕೆಡಿಸ್ಕೋಬೇಡಿ. ನಿಮ್ ಮಗು ಬೇಕು ಅನ್ನೋರು ಭಗವಂತನ ಆಶೀರ್ವಾದ ನಿಮಗೆ ಕೊಡ್ಕೋಬೋದು. ನೋಡಿ, ಇವ್ರು ಏನವ ನಿನ್ನ ಹೆಸರು?
ಓಟಾಯ್ತು.
ಅಮೃತ್. ಅಮೃತ, ಶ್ರೀನಗರ. ಎಷ್ಟು ವರ್ಷ ಮಕ್ಳಿರ್ಲಿಲ್ಲ? ಎಂಟು ವರ್ಷದಿಂದ ಮಕ್ಳಿಲ್ದೆ ಲಾಸ್ಟಲ್ಲಿ ನಮ್ಮನ್ನು ಕರೆಸಿ. ಆದ್ರೆ ಇವ್ರ ಯಜಮಾನ್ರು ತುಂಬಾ ಅನ್ನದಾನ ಅನ್ನೋರು, ಪಾಪ ಭಟ್ರು, ಎಲ್ಲರಿಗೂ ಅನ್ನ ಹಾಕಿ ಕೆಲಸ ಮಾಡಿ ಹಾಸ್ಪಿಟ್ಲೆಲ್ಲ ಸುತ್ತಿಸಿ ಇರೋ ದುಡ್ಡೆಲ್ಲ ಕಳ್ಕೊಂಡಿದ್ರು. ಭಗವಂತ ಇವತ್ತು ಆಶೀರ್ವಾದ ಮಾಡಿ ಅವ್ರು ಮಗು ಕೊಟ್ಟವನೇ. ಅದನ್ನೇ ಆಶೀರ್ವಾದ ಇರ್ಲಿಯಪ್ಪ. ಬೆಂಗಳೂರು ಶ್ರೀನಗರ ಅಲ್ಲವಾ? ಬೆಂಗಳೂರು ಶ್ರೀನಗರದಿಂದ ಬಂದವರೇ, ಒಳ್ಳೇದಾಗ್ಲಿ ಬವ್ವ. ಹಾ ಸರಿ, ಆಶೀರ್ವಾದ ತೊಟ್ಲಿಗೆ ಹಾಕೊಂಡು ನೋಡಿ.
ಆಯ್ತಾ?